ಇನ್ನೇನು ಅಣ್ಣನ ಚೂರು ಅಕ್ಕಕ್ಕೆ ಹಂಗದೆ ಒಂಚೂರು ಅಳ್ಬಿಟ್ರೆ ಅನ್ನನೂ ಆಯ್ತದೆ. ಇನ್ನು ಅವರು ಇನ್ನೂ ಬಾಡಿನೂ ತೊಳ್ಕೊಂಡೆ ಬರ್ನಿಲ್ವಲ್ಲ, ಇನ್ನು ಏನು ಮಾಡ್ತಾ ಕೂತಿದ್ರು ಕಾಣೆ. ಬಾಡ್ ಕುಯ್ಕೊಂಡು ತೊಳ್ಕೊಬಾ ಅಂತ ಹೇಳಿನಿ, ನಾಗರಾಜನ್ಗೆ ಹೇಳಿನಿ, ಲಕ್ಷ್ಮಿ ಕಳ್ಸಿನಿ ಅಚ್ಚುಕಟ್ಟಾಗಿ ತೊಳ್ಕೊಬಾ ಅಂತ, ಇನ್ನೂ ಬರಲೇ ಇಲ್ಲ. ಇನ್ನು ಎಷ್ಟೊತ್ತು ಮಾಡ್ಯಾರೋ ಏನೋ. ಅಯ್ಯೋ, ಓದೋತ್ತವೆ ಬಂದು ಬಂತವೆ. ಅಮ್ಮ ಒಂದು ನಾಲ್ಕು ಕಾಯಿ ತುರಿ ಅಂತೂ ತುರ್ದೀವ್ನಿ ಸಾಕು, ಇನ್ನೂ ಬೇಕು ಕಣ್ಣೆಲ್ಲ ಕೇಳ್ತೀನಿ ತಾಳು. ಒಂದೆರಡು ಕಾಯಿ ಸಣ್ಣ ಸಣ್ಣಕ್ಕಿದ್ದು. ಅಮ್ಮ ಇಲ್ಲ ಆಯ್ತು ಕಣ್ಣಲ್ಲ, ಅಮ್ಮನೇ ಇಲ್ಲ. ಅದೇ ಕನ್ಸುಬಮ್ಮ, ನಾಲ್ಕು ಕಾಯಿ ತುರಿ ಅಂದಲ್ಲ, ತುರ್ದೀವ್ನಿ ಎರಡು ಕಾಯಿ ಸಣ್ಣ ಸಣ್ಣ ನಾವಿದು. ಏನು ಮಾಡೋದು, ಸಾಕು, ಇನ್ನೊಂದು ತುರಿಯೇನೋ? ಇನ್ನೊಂದು ತುರಿ ಸಣ್ಣಿನವು ಅಂತಿದ್ದಿ, ಇನ್ನೊಂದಿದ್ರೆ ತುರಿ ಅದೇನೋ ಕರ್ಕೊಬತ್ತೀನಿ ಅಂತಿದ್ದ ನಾಗರಾಜನ ಫ್ರೆಂಡು. ಆಮೇಲೆ ನನ್ನ ಮಗ ಅವಳ ಸಂಗಡಿಗ್ನಾರ ಕರ್ಕ ಬಂದನಂತೆ. ಅವ್ರಿಗೆ ಊಟ ಗಿಟು ಇಕ್ಕಾದ್ರೆ ಬೇಕಲ್ಲ, ಔಷಧಿ ಸಾರು ಔಷಧಿ ಜಾಸ್ತಿ ಮಾಡೋಕ್ಕಾಯ್ತದೆ. ಸರಿ ಕಣಮ್ಮ, ಅದೇ ಕೇಳದ ಅನ್ಕೊಂಡು ಹಂಗಿದ್ದೆ. ಇನ್ನೊಂದು ತುರಿ ಮಗ. ಆಮೇಲೆ ಈರುಳ್ಳಿ ಬೆಳ್ಳುಳ್ಳಿ ಶುಂಠಿ ಎಲ್ಲನೂ ಅದೇ, ಅದೆಲ್ಲನೂ ಹಾಕೊಂಡು ಆಡ್ಸ್ಕೊಳ್ಳಿ. ಚಕ್ಕೆ ಲವಂಗ ಗಸಗಸೆ ಒಂದಿಷ್ಟು ಒಂದು ಇಡೀ ಅಷ್ಟು ಕಡಲೆ ಹಾಕೊಳ್ಳಿ. ಹೊಸಿದು ಜಾಸ್ತಿ ಅಲ್ವಾ ಬಾಡಿರೋದು, ಹೊಸಿ ಒಂದು ಎರಡು ಇಡೀ ಹಾಕೊಳ್ಳಿ ಕಡಲೆಯ. ಕಂಪ್ಲಿ ಎಲ್ಲೋದ್ಲು ಅವಳು ಬಂದರೆ ಅವಳು ಖಾರ ಆಡ್ಸ್ಕೊಡ್ತಾಳಂತೆ. ಬರೋ ಗಂಟ ತುರ್ದಾಕ್ಬಿಡು ಎಲ್ಲ. ಇನ್ನೊಂದು ಎರಡು ಸಲ ನೀರು ತರಕ್ಕೆ ಹೋಗಿದ್ದಾಳೇನೋ. ಹ್ಞೂ ಸರಿ ಕಣಮ್ಮ. ಅಲ್ಲ, ಮನುಗೆ ಇವತ್ತು ಫೋನೇ ಮಾಡಿಲ್ವಲ್ಲ, ಹೊಟ್ಟಿಗೆ ಹೋದ್ಮೇಲೆ ನಾವು ಮನೇಲಿರ್ತದೆ, ಪುನಿ ಎಲ್ಲ ಬಂದ್ಬಿಡ್ತಾರೆ, ಅಪ್ಪ ಎಲ್ಲ ಇರ್ತದೆ, ಅಲ್ಲೂ ಮಾಡೋಕ್ಕಾಯ್ಕಿಲ್ಲ. ಇಲ್ಲಿ ಎಲ್ಲ ಇಲ್ಲೇ ಕೂತಾರೆ, ಏನು ಮಾಡೋದು? ಫೋನ್ ಹಿಡ್ಕೊಳಕ್ಕೂ ಬಿಡೋಕ್ಕಿಲ್ಲ ಅವ್ವ. ಕೆಲಸ ಮಾಡ್ಕೊಡು ಕೆಲಸ ಮಾಡ್ಕೊಡು, ಸಂಜೆ ಗಂಟೆ ಫೋನ್ ಹಿಡ್ಕೊತಿದ್ಯಲ್ಲ ಅಂತ ಅರ್ಚಾಡ್ತದೆ ಚರ್ಚಾಡ್ತದೆ. ಮನು ಎಲ್ಲಿ ಬೇಜಾರು ಮಾಡ್ಕೊಂಡು ಏನೋ ಕಾಣೆ. ಇಲ್ಲಿ ಬರೋದು ಬದಲು ಹೊಟ್ಟಿಲೆ ಇದ್ದಿದ್ರೆ ಈಗ ಮನು ಜೊತೆಲಾರು ಫೋನಲ್ಲಿ ಮಾತಾಡ್ಬೋದಾಗಿತ್ತು. ಅವ್ವ ಬೇರೆ ಕರ್ಕೊ ಬಂದ್ಬಿಟ್ಲು, ಬರೋಕಿಲ್ಲ ಬರೋಕಿಲ್ಲ ಅಂದ್ರೆ ಜೀವ ತಗೊಂಡು ಹೊತ್ತಾಗಿ. ಆಮ್ಲಿ ಇಷ್ಟೊತ್ತ ಮಾಡೋದು, ಜಲ್ದಿನೇ ಬರ್ದೆ ಬಿಟ್ಟು ಎಷ್ಟೊತ್ತು ಮಾಡ್ಕೊ ಬಂದಿದೆಯಲ್ಲ. ಎಲ್ಲ ಅವಳು ಲಕ್ಷ್ಮಿ ಬಾಡೆಲ್ಲನೂ ಕುಯ್ದು ಹೆಚ್ಚುಕಟ್ಟು ಮಾಡಾಯ್ತಾ? ಇಲ್ಲ ಕಣತೆ, ಬಾಡಿನೂ ಹೆಚ್ಚುಕಟ್ಟು ಮಾಡಿಲ್ಲ, ಇನ್ನು ಹೊಸಿ ಗೊತ್ತಾಯ್ತದೆ. ಜಲ್ದಿ ಹೆಚ್ಚುಕಟ್ಟು ಮಾಡ್ಕೊಟ್ಟಿದ್ರೆ ಈಗ ಅಚ್ಚುಕಟ್ಟಾಗಿ ಸುಂಡಿಸಕ್ಕೆ ಹಾಕ್ಬೋದಾಗಿತ್ತು. ಖಾರ ಆಡ್ಸಕಂಟ ಸುಂಟ್ಕತಿತ್ತಿಲ್ವಾ, ಹಿಂಗೆ ಹೆಂಗೆ ಹಿಂಗೆ ನಮ್ಮ ಮಟ್ಟಿಗೆ ಗಂಡ್ಸ್ಗಳು. ಬೇರೆಯವರಾಗಿದ್ರೆ ಇಷ್ಟಕ್ಕೂ ಎಲ್ಲನೂ ಮಾಡಿರೋರು, ಎಲ್ಲ ತಯಾರಿ ಮಾಡಿರೋರು. ಈಗ ಊಟನೇ ಮಾಡ್ಬೋದಾಗಿತ್ತು ನಮ್ಮ ಮಟ್ಟಿಯವ್ರಂಗ. ಹಾಂ, ಬೇರೆ ರೊಟ್ಟಿಯವರು ಎಲ್ಲ ನಿಂತ್ಕೊಂಡು ಹಿಂಗೆ ಮಾಡೋರು, ಎಲ್ಲನೂ ಬಡ್ಕ ಬಡ್ಕ ಸಾಯ್ಬೇಕು. ಬರೀ ಚೋರ್ಗೆ ಕೆಳಗೆ ಮಾಡ್ಬಿಟ್ಟು ಖಾರ ಆಡ್ಸ್ಕೊಟ್ಟಿಯಾ? ಹ್ಞೂ ಸರಿ ತಗಡೆ ಆಡ್ಸ್ಕೊಟ್ಟನು. ಎಲ್ಲನೂ ಅದ ಮಾಡಕ್ಕೆ ಕೇಳಿವ್ನಿ ಇವಳಿಗೆ ಸೋಬುನ್ಗೆ ಎಲ್ಲ ಅದ ಮಾಡ್ತಾ ಕೂತವಳೆ, ಹೊಸಿ ಆಡ್ಸ್ಕೊಟ್ಬಿಡು, ನಾನು ಬಂದೆ ಆಮೇಲೆ ಇನ್ನೊಂದಷ್ಟು ಆಡ್ಸ್ಕೊಟ್ಟನಂತೆ. ಇಲ್ಲ ಕತೆ ಮಾಡ್ತೀರಿ ಕೆಲಸ ಬಾಡ್ಗಿಡ್ತಂತೆ ಸುಣ್ಗಿಂಡಕ್ಕೆ ಹಾಕಿ ನಾನು ಬತ್ತೀನಿ ಆಡ್ಸ್ಕೊಟ್ಟನಂತೆ. ಅನ್ನ ಎಲ್ಲ ಆಯ್ತಾ? ಅನ್ನ ಮಾಡಾಯ್ತು ಕನ್ಕಂಬ್ಲಿ, ಇನ್ನೊಂದೆಲ್ಲ ಹಾಕಿಸ್ಕೋಬೇಕಾಯ್ತಾ? ಒಂದ್ಚೂರಿ ಹಿಟ್ನುವೆ ಇನ್ನೊಂದ್ಸರಿ ಸಾರನ್ನು ಮಾಡ್ಕೋಬೋದಾಗಿತ್ತು. ಏ ಬೇಡಕತ್ ಬಿಡಿ, ಏನು ಮಾಡಕ್ಕೆ ಏಡೋಲೆ ಒಂದೇ ಸಾಕು. ಅಲ್ಲ ಎಷ್ಟೊತ್ತು ಮಾಡಿರಿ? ಜಲ್ದಿ ಕುಯ್ರಿ. ಏನು ಇವ್ರಂತೂ ಬಾರಿ ತಳಾರ, ಅತ್ತೆಯಲ್ಲಿ ಅಲ್ಲಿ ಎಲ್ಲಿ ಬೈತಾ ಕೂತಿದಾರ. ಇವ್ರು ನೋಡಿದ್ರೆ ಒಡೆನೋ ಬ್ಯಾಡ್ವೋ ನೊಂದು ಬಿಟ್ಟದೇನೋ ಕೋಳಿ ಹೊಡೆದ್ರೆ ನಂಗೆ ಹೊಡಿತಾ ಕೂತವ್ರೆ. ಜಲ್ದಿ ಜಲ್ದಿ ಹೊಡೀರಿ, ಅತ್ತೆ ಬೈತಾರೆ. ಅಲ್ಲ ಹೇಳ್ ಕಳಿಸ್ನಿಲ್ವಾ, ಜಲ್ದಿ ಹೋಗಿ ಬನ್ನಿ, ಎಮ್ಮೆ ಮೇಲೆ ಮಾಡಿ ಹೋದಂಗೆ ಲೇಟ್ ಮಾಡ್ಕೊ ಬರಬೇಡಿ ಅಂತ.
ಬಾಯಿ ಮುಚ್ಕೊಂಡು ನಿಂತ್ಕೋ, ಸಂಜೆ ಗಂಟ ಲೋಟ ಲೋಟ ಅನ್ಬೇಡ, ತಲೆ ನೋಯ್ತದೆ. ನೀನು ಆಡಕ್ಕೂ ಹತ್ಕುವೆ ಇಲ್ಲ ಬಾ ಕುಯ್ ಕೊಡು, ಇಲ್ಲಾಂದ್ರೆ ಕುಯ್ಯೋ ಗಂಟ ನಿಂತ್ಕೋಬೇಕು. ಆಗ್ಲಿಂದ ನೋಡ್ತಾನೆ ಅವನಿ, ಇದು ಕುಯ್ದು ಮಡಗಿಲ್ವಾ, ಇದು ಒಂದೇ ತಾನೇ ಕುಯ್ತೀನಿ ತಕೋ.
ನಾನೇನು ಮಾಡಿದೆ ಅನ್ಬಿಟ್ಟಂಗೆ ಆಡ್ತಾ ಇದ್ದೀರಿ? ಸರಿ ಕ ಕುಯ್ರಿ, ಅತ್ತೆ ಬೈದ್ರೆ ಬೈಸ್ಕೊಳ್ಳಿವ್ರಂತೆ. ಅದೇ ನೀವು ನಿಮ್ಮನ್ನೇ ತೊಳ್ಕೊ ಬನ್ನಿ ಅನ್ಬೋದಾಗಿತ್ತು, ನೀವು ಅಷ್ಟು ಅಚ್ಚುಕಟ್ಟಾಗಿ ತೊಳಿತಿದ್ದೀರಲ್ಲ, ಅದಕ್ಕೆ ನಿಮಗೆ ಬೇರೆ ಹೇಳಿ.
ಇಲ್ಲ ನೋಡು, ನಾವೆಲ್ಲ ಕೊಳ ಕೊಳಕರು, ನೀನೇ ಬಾರಿಯ ಹಚ್ಕೊಟ್ಟಿರೋಳು.
ಸರಿ ಜಗಳ ಮಾಡಬೇಡಿ, ತೊಳೀರಿ. ಯಾಕಂಗೆ ಜಗಳ ಮಾಡ್ತಾ ಇದ್ದೀರಿ?
ಮಾಡೋ ಕೆಲಸ ಇಲ್ಲ ನೋಡು, ಹಂಗೆ ಜಗಳ ಆಡ್ತಾ ಕೂತೀವಿ. ಬೈಲಿ ಎತ್ಕೈ ತೊಳ್ಕೋಗು ಬೈಲಿ, ನಾ ತೊಳ್ಕೊಡ್ತೀನಿ ಅಂದ್ರೆ ಏನು ಬೇಡ ಗಿಡ ಅಂತಿದ್ದಿಲ್ಲ, ಅಚ್ಕಟ್ಟಾಗಿ ತೊಳ್ಕೊಂಡು ಹೋಗು ಬೈಲಿ. ಏನ್ ನೀನೇ ಬಾರಿ ಹಚ್ಕೊಟ್ಟಿರೋಳಂಗಾಡುವೆ.
ಸರಿ, ಅದಕ್ಕೆ ನಾಟಿ ಕೋಳಿ ತಗೊಬನ್ನಿ ಅಂದ್ರೆ ಈ ಕೋಳಿ ತಗೊಬಂದು ಮಡಗಿದ್ದೀರಿ?
ಎಲ್ಲಿ ಹುಡುಕ ಹೋಗಾನೆ, ಎಲ್ಲರೂ ಕೇಳಿ ಕೇಳಿ ಸಾಕಾಯ್ತು. ಎಲ್ಲವ ಒಂದು ಕೊಡ್ತೀನಿ ಅಂದ್ರು, ಇಲ್ಲ ಒಂದಿಬ್ಬರು ಒಂದೊಂದು ಕೊಡ್ತೀನಿ ಅಂದ್ರು ಅಷ್ಟೇ. ಅವು ಏನೋ ಸಣ್ಣ ಸಣ್ಣಕ್ಕಿದ್ದು ಏನು ಮಿಕ್ತಾವೆಲ್ಲ ಕೋಳಿ ಮೊಟ್ಟೆ ಕಿಸ್ಕೋಬೇಕು, ಇಲ್ಲ ನಮಗೆ ಹುಟ್ಟಿದಿಲ್ಲ, ನಮಗ್ ಬೇಕು, ನಮ್ಮ ಮಟ್ಟಿಲ್ ಬಾಣ್ತಿರವ್ರೆ, ನಮ್ಮ ಮಟ್ಟಿಲ್ ಬಸ್ರಿರವ್ರೆ, ನಾವು ತಿನ್ಬೇಕು ಅನ್ಕೊಂಡು ಕೊಡ್ಲಿಲ್ಲ ಯಾರುವೆ. ನಿನ್ ಕಾಲು ಕಟ್ಟಕ್ಕಾಗದ? ನಮ್ಮ ಮಟ್ಟಿಲ್ ಒಂದು ಎರಡು ಮೂರು ಕೋಳಿ ಅವೆ, ಅವನೇ ಕುಯ್ದಾಕಿ ಅಂದ್ರೆ ನೀವೇ ಕುಯ್ದಾಕ್ನಿಲ್ಲ, ಕಂಡವ್ರು ಕೊಟ್ಬಿಟ್ಟಾರ.
ಅಲ್ಲ ಇರೋದು ಎರಡು ಕೋಳಿ, ಅದು ಕುಯ್ದಾಕ್ಬಿಟ್ಟು ಏನು ಮಾಡೋದು? ಹುಟ್ಟದ್ ಬೇಡವಾ, ಮನೆಗೆ ಬೇಡವಾ? ಮರಿಗಿರಿ ಮಾಡ್ಕೊಳ್ಳೋದಂತ ಅತ್ತೆ ಬಿಟ್ಟವ್ರೆ ಕತೆ. ನೀವೇನು ತಿನ್ನತ್ತೆ ನೋಡಿರಿ, ನಾವೆಲ್ಲ ದುಡ್ಡು ಕೊಟ್ಬಿಟ್ಟು ತಗೊಬನ್ನಿ ಅಂತ. ಏನೋ ಹೇಳಿ ಕೋಳಿ ಯಾಕೆ ಕುಯ್ಕೊಂಡು ಇಕ್ಕೊಳ್ಳೋದ ಅಂತ ಅಲ್ಲ. ಸರಿ ಕೊಡಿ, ನಿಮ್ಮ ಜೊತೆಗೆ ಆಡ್ತಾ ನಿಂತ್ಕೊಳಕ್ ಐತಿಲ್ಲ ಕತೆ. ಸರಿ ಎಲ್ಲನೂ ಎತ್ಕೊಂಡು ತಗೊಂಡೋಗಿ ನಾನು ತೊಳ್ಕೊಬತ್ತೀನಿ.
ಏ ತಕ ಬಂದ್ಬಿಡು ಅಮ್ಮಗೆ.
ಅಲ್ಲ ಇಷ್ಟು ನಾನು ಹೆಂಗೆ ಇಟ್ಕೊಳ್ಳೋಣ? ಏ ಇಲ್ಲ ಕತೆ, ತಗೊಬನ್ನಿ. ಸುಮ್ಮನೆ ಯಾಕಾಗಿ ಎಲ್ಲ ನನ್ನ ಕೆಲಸವ. ಯಾಕೆ ಇನ್ನೂ ಆಗಿಲ್ವಾ? ಓ ಬಾ ಸೋಬಾ. ಅಲ್ಲ ಅಮ್ಮರಿ ಬೈತಾ ಕೂತದೆ, ನಾನು ಖಾರ ಬೇರೆ ಆಡ್ಸ್ಕೊಳ್ತಾ ಇದ್ದೀನಿ ಸ್ವಲ್ಪ, ಅದು ಖಾರ ಹೋಗಿತ್ತು, ಕಮಲಕ್ಕ ಖಾರ ಆಡ್ಸ್ತಾ ಕೂತದೆ, ಇನ್ನು ಎಲ್ಲಿಗೆ ಹೋದ್ರು ಬೋದೇನೆ ಅಂತ ಬೈತಾ ಕೂತದೆ. ಅದಕ್ಕೆ ಕರೆದ್ಬಿಟ್ಟರು ಹೋಗೋಣ ಅಂದ್ಬಿಟ್ಟಾಗ ಬಂದೆ ಕತೆ. ಬನ್ನಿ ತಗೊಂಡು. ಫೋನ್ ಮಾಡಿ ಮಾಡಿ ಸಾಕಾಯ್ತಲ್ಲ. ಅಯ್ಯೋ ಫೋನ ಅದೇ ಸಾಮಾನು ತಗೊಬರತ್ತಲ್ಲ, ಅಲ್ಲಿಗೆ ಹಾಕ್ಬಿಟ್ಟಿನಿ, ತಂದಿಲ್ಲ. ಆಯ್ತು ತಾಳು, ಈ ಬಾರ್ ತೊಳ್ಕೊಬತ್ತೀನಿ, ಕೆಲಸ ಎಲ್ಲ ಮುಗೀತು ಕತೆ, ಹೋಗಕ್ಕಾಯ್ತದೆ. ಸರಿ ಕತ್ ಬನ್ನಿ, ಪಟ ಪಟ್ನ ಹೋಗದ. ಏ ತಕ ಬಂದ್ಬಿಡಿ ಈ ಚೀಲ ಟಾರ್ಪಲು, ಆಮೇಲೆ ಅದು ಬಾಡ್ ಕತ್ರಿಸೋದು ಮಣೆ ಅದಲ್ಲ ಕೊಂಟು, ಅದನ್ನವೇ ತೊಳ್ಕೊಂಡು ಅಚ್ಚಕಟ್ಟಾಗಿ ತಕ ಬನ್ನಿ, ನಾ ಬಾಡ್ ತೊಳ್ಕೊ ಬೈತೀನಿ. ಸೋಬಿ ಹಂಗೆ ಚೌರಿ ಎತ್ಕೊ ಬಂದ್ಬಿಡು. ಹ್ಞೂ ಸರಿ ಕಂತ ಕಕ್ಕ. ಸೋಬ ಬಾಯಿಲಿ ಮತ್ತೆ ಹೋಗಕ್ಕಾಯ್ತದೆ, ಗೊತ್ತಾಗ್ಬಿಡ್ತದೆ. ಹ್ಞೂ ಸರಿ ಕನಕ, ಹೋಗೋದು ನಡಿ ಮತ್ತೆ.
ಸೋಂಬೇರಿ ಬಡ್ಡಿ ಎಲ್ಲ ನನಗೆ ಕೆಲಸ ಅದು ಕೊಟ್ಟೋದ್ಲು. ಐ ಥು, ಎಲ್ಲ ಓದ್ಕೊ ಬೇರೆ ಹೋಗ್ಬೇಕು ಈಗ.
ಅಕ್ಕ ನೀರು ಏನ ಉಯ್ಯಿ ಸೋಬಿ, ತೊಳ್ಕತೀನಿ ಅಚ್ಚುಕಟ್ಟಾಗಿ, ನೀರು ಬರವತ್ತು ಉಯ್ಯಿ ಅಕ್ಕ. ಇದೆ ಸರಿ ತಕೋ. ಸುಮ್ಮನೆ ಅಲ್ಲಿ ಗಂಟ ನೀರು ತಕೋಗ್ಬಿಟ್ಟು ಅಲ್ಲಿ ಚೂರು ಪಾರು ನೀರಲ್ಲಿ ಬಾಡ್ ತೊಳೆದ್ರೆ ಚೆನ್ನಾಗಿರಕ್ಕಿಲ್ಲ, ಒಂಥರ ಚುಮ್ ಚುಂಗೋನಾಗೆ. ಇಲ್ಲೇ ಹರಿಯ ನೀರಲ್ಲಿ ಅಚ್ಚುಕಟ್ಟಾಗಿ ತೊಳ್ಕೊ ಹೋದ್ರೆ ಭಾರಿ ಚೆನ್ನಾಗಿರ್ತದೆ ಅಲ್ವಾ? ಸೋಬಿ ಅತ್ತೆ ಬಾರಿ ಅಚ್ಚುಕಟ್ಟಾಯ್ತವೆ, ಇಲ್ಲಿ ತೊಳ್ಕೊ ಹೋದ್ರೆ ಅಂದ್ಬಿಟ್ಟು ಅಂಗಡಿ ಅತ್ತೆನೂ ಕಳಿಸ್ತು. ಶೋಭಾ ಇನ್ನೊಂದ್ಸಿ ನೀರು ಇಲ್ಲಿ, ಇನ್ನೊಂದ್ಸಿ ಅಚ್ಚುಕಟ್ಟಾಗಿ ತೊಳ್ಕತೀನಿ. ಸರಿ ತಕೋಕ ಹೋಯ್ತೀನಿ. ತೊಳೆದಿರೋ ಸಾಕು ಕತೆ, ನೀರು ಮೊಕ್ಕ ಹೋಗಕ್ಕಾಯ್ತದೆ, ಗೊತ್ತಾಗೋಯ್ತದೆ, ಅತ್ತೆನ ಬೈತದೆ ಆಮೇಲೆ. ಮೊದಲೇ ಬೈತಾ ಕೂತದೆ, ಇನ್ನು ಒತ್ಕಿ ತಗೋದ್ರೆ ಇನ್ನು ಗಿಸ್ಕತಿ ಬಕ್ಕ ಹೋಗಕ್ಕಾಯ್ತದೆ. ಬಾ ಜಲ್ದಿ. ಅಕ್ಕ ಹೋಗದ? ಹ್ಞೂ ಬಾ ಆಯ್ತಲ್ಲ. ಅಲ್ಲಕನ್ ಸೋಬಿ, ನಿನ್ ಮಗಳೇನ್ ಮಾಡ್ತಿದ್ದಾಳು? ಬಿಟ್ಬಿಟ್ಟು ಬಂದಿದೀಯಾ? ಏನು ಓಡಿದ್ರೆ ಓಡ್ ಬಂದ್ಬಿಡ್ತಾಳೆ, ಕಾಣಿಸ್ಕೊಳ್ಳಿಲ್ಲ ಅವಳಿಗೆ, ಹಂಗೆ ಬಂದೆ. ಅದೇ ಕಮಲಕ್ಕನ ಮಗಳವಳಲ್ಲ, ಅವಳ ಹೆಸ್ರೇನಪ್ಪ, ಪೂಜಾ. ಅವಳ ಫೋನ್ ಕೊಡು ಫೋನ್ ಕೊಡು ಅಂತ ಜೀವ ತೆಗಿತಾ ಕೂತಾವಳೆ. ಅವಳು ನೋಡ್ರೆ ಫೋನೇ ಕೊಡ್ತಾ ಇಲ್ಲ. ಏನ್ ನನ್ನ ಮಗಳೇನು ಫೋನ್ ತಿನ್ಕೊಬಿಟ್ಟಾಳಕ್ಕ. ಅದಕ್ಕೆ ನಾನು ನನಗೆ ಬೈದ್ಬಿಟ್ಟು ಕೂರ್ಸಿವ್ನಿ, ಸಿಕ್ಕಿಲ್ಲ ಸುಮ್ಮನೆ ಆಟ ಆಡುವಂತ. ಸಿಕ್ಕಿಲ್ಲ ತಕೋ, ಐಕ್ಳಿಗೆ ಫೋನ್ ಪಾಠ ಮಾಡ್ಬಾರ್ದಂತೆ, ಬೈಡೇತಾಗಿ ಏನು ಆಯ್ತಿಲ್ಲ. ಹೋಗದಾ? ಸರಿ ನಡೀರಿ. ಸೋಬಿ ಮುಚ್ಚಕ್ಕೆ ಏನಾದ್ರು ತರಬೇಕಾಯ್ತು ತಾನೆ? ಸಿಕ್ಕಿಲ್ಲ ನಡಿಯಕ್ಕ. ಅದಾಗ ಯಾರು ನೋಡೋರು ನಡಿ. ಅಕ್ಕ ಒಂದ್ಸರಿ ನೀರು ತಕ ಬಂದ್ವಲ್ಲ, ಆಗ ಈ ವರ್ಕಂಡು ಬಂದಿರೋ ಹತ್ರ ಆಗೋದು ಕನಕ. ಸುಮ್ಮನೆ ದಾರಿ ನೋಡ್ಕೊಂಡು ಹೆಂಗ್ ಓದೋದು ಹಂಗೆ ಓದು, ಬಾರಿ ದೂರ ಆಗೋಯ್ತು. ಇದೊಂದು ತಂತಿ ಬೇರೆ ದಾಟ್ಕೊಂಡ್ರೆ ಇನ್ನು ಮುಂದಕ್ಕೆ ಹತ್ರದಲ್ಲ ಸಿಗ್ತದೆ. ನಾವು ಬೇಲಿ ಅದೇ ಅನ್ಬಿಟ್ಟು ಹಂಗೆ ಬಳಸ್ಕೊ ಬಂದ್ವಲ್ಲಕ್ಕ. ಏ ಬಾರಿ ದೂರ ನಡ್ಕೊ ಬಂದ್ಬಿಟ್ಟೆ ಒಂದ್ಸಲಿ. ಉಂಕಲ್ ಸೋಬಿ, ನೀನು ಹೇಳಂಗೆ ದೂರ ಮಾಡ್ಕೊಬಿಟ್ಟು ಒಂದ್ಸಲಿ. ಅಕ್ಕ ಒಂದು ಮಾತು ಹೇಳ್ತೀನಿ, ಬೇಜಾರು ಮಾಡ್ಕೊಬೇಡ ಕನಕ. ಆಮೇಲೆ ಇದೇನು ಸೋಬೆ ಹೆಂಗೆ ಅಂತಾಳಲ್ಲ ಅಂತ ಅನ್ಕೋಬೇಡ. ನನ್ನ ಮನ್ಸಲ್ಲಿರೋದು ಯಾರಿಗಾರು ಹೇಳಲಿಲ್ಲ ಅಂದ್ರೆ ಸಮಾಧಾನನೇ ಆಯ್ಕಿಲ್ಲ, ಬೇರೆ ಯಾರಿಗೂ ಹೇಳಕ್ ಹೋಯ್ಕಿಲ್ಲ. ಅರೆ ನಿನಗೆ ಮಾತ್ರ ಹೇಳಲಿಲ್ಲ ಅಂದ್ರೆ ಅಕ್ಕ ಸಮಾಧಾನನೇ ಆಯ್ಕಿಲ್ಲ ಕನಕ.
ಸರಿ ಕತ್ತದ ಏನು ಹೇಳು ಸೋಬಿ? ಏನು ಅದೇ ಕನಕ, ನಿಮ್ಮ ಪೂಜೆ ಅದಲ್ಲ ಏನು ಸಂಜೆ ಗಂಟೆ ಫೋನ್ ಹಿಡ್ಕೊಂಡು ಕೂತ್ಕೊತದೆ. ನನ್ಗೆ ಯಾಕೋ ಅನುಮಾನ ಕನಕ. ಅಲ್ಲ, ಯಾವ ಕೆಲಸದ ಮೇಲೆ ಜ್ಞಾನ ಇಲ್ಲ, ಏನೂ ಇಲ್ಲ, ಸುಮ್ಮನೆ ಸಪ್ಪಗೆ ಮಕ ಮಕ ಕೂತದೆ. ಆಮೇಲೆ ಬೇರೆವು ಹಂಗೆ ಹಬ್ಬ ಗಿಬ್ಬ ಹುಣ್ಮೆ ಆದರೆ ಹೆಂಗೆ ಓಡಾಡವು, ಹೆಂಗೆ ಮಟ್ಟವು. ಇದು ಹಂಗಲ್ಲ, ಒಂದು ಈರುಳ್ಳಿ ಬುಡ್ಸ ಕೊಟ್ಟಿವ್ನಿ, ಆ ಈರುಳ್ಳಿನೇ ಬುಡ್ಸ ಕೂತದೆ. ಆಮೇಲೆ ಆಗಲೇ ಟಮಟೆ ಕುಯ್ಯ ಕೊಟ್ಟಿನಿ, ಟಮಟೆಣ್ಣೆ ಕುಯ್ಕ ಕೂತ್ಕೊಂಡತೆ. ಒಂದು ಕೆಲಸ ಮೇಲೆ ನಿಗಾ ಇಲ್ಲ ಕನಕ. ಚಾರ್ ಚೂಟಿಯಾಗಿ ಏನಾರು ಮಾಡೋದು ತಗೊಂಡು ಅನ್ನಕ್ಕಿಲ್ಲ. ಏಳು ಗಂಟೆ ಏನು ಕೆಲಸ ಮಾಡೋಕ್ಕಿಲ್ಲ. ಇಷ್ಟಕ್ಕೆ ಹೆಂಗನ ಸರಿಯಾ? ಸರಿ ಕಟ್ ನಡಿ. ಅವ್ರವ್ವ ಒಂದೇ ಹೆಣ್ಣು ಅಂದ್ಬಿಟ್ಟು ಎಲ್ಲ ಕೆಲಸನೂ ಇವಳೆ ಮಾಡ್ಕೊಂಡು ಸಾಕಂಡವಳೆ. ಹಿಂಗಂತ ಕೂತಿದ್ಯಲ್ಲ, ಏನಾರು ಕಿವಿಗೆ ಬಿದ್ಬಿಟ್ರೆ ಆ ಊರ ಹನ್ನೆರಡು ಮಾಡ್ಬಿಡ್ತಾಳೆ ನಡಿ ಆಮೇಲೆ. ಹೇ ಹುಷಾರು. ಸುಮ್ಮನೆ ಫೋನ್ ಹೆಚ್ಚಾಗಿ ನೋಡಿದ್ರೆ ಹಂಗಂದಾರ. ಈ ಕಾಲದಲ್ಲಿ ಐಕ್ಳು ಫೋನ್ ನೋಡ್ತಾ ಕೂತ್ಕೊತವೆ, ಎಲ್ಲಕ್ಕೂ ಹೆಂಗೆ ಅನುಮಾನ ಪಡ್ತಾ ಕೂತ್ಕೊಳಕ್ಕಾಗದ ಅಪ್ಪ? ಅಕ್ಕ ನನ್ಗೆ ಅನ್ಸಿದ್ದು ಹೇಳ್ದೆ. ಆಮೇಲೆ ನಿಂದ ಅಮ್ಮಯ್ಯ ಕನಕ ಹೇಳ್ಬಿಟ್ಟು ನನ್ ಬುದ್ಧಿ ಗೊತ್ತಿಲ್ವಾ? ಇಲ್ಲ ಕತ್ ಬಾ, ನಾನು ಯಾಕೆ ಹೇಳನೆ? ಅಲ್ಲ ಯಾಕಂಗತಿ ಇರು, ಅಪ್ಪಿ ತರಕ್ ಹೋಗದೆ ಎಲ್ಲ ಅಪ್ಪಿ ಮಾಡ್ಕೊಂಡು ಅಪ್ಪಿ ಬಾಡ್ ಮಾಡ್ಕೊಂಡು ಅಚ್ಕಡಕ್ ತಿನ್ನಕಾಯ್ತದೆ. ಯಾಕಾಗೈತಿ? ಕಣ್ಣೀರು ಒರ್ಸ್ಕೊ ಬೈಲೆ, ಆಟಾಡು ಬೈಲಿ ನೀನು. ಓ ಅಳ್ತಾ ಕೂತಿರೋದು ನೋಡು, ಅಳ್ತು ಬಾ. ಎಲ್ಲಿಗೆ ಹೋದಳು ನಿಮ್ಮವ್ವ? ಬರ್ತಾಳ ಬಾಯ್ಲಿ. ಅಲ್ಲ ಅದು ಯಾಕಂಗ ಹಠ ಮಾಡಕ್ ಕಲ್ತ್ಕೊಂಡಿದ್ದೀನಿ ನೀನು? ಇರು, ಇನ್ನೊಂದ್ಸಲ ಹಬ್ಬ ಮಾಡ್ತೀವಿ, ನಿನ್ ಕರ್ಕ ಬರಕಿಲ್ಲ, ನಿಮ್ಮ ಅಣ್ಣನ ಮಾತ್ರ ಕರ್ಕ ಬರ್ತೀವಿ. ಅಲ್ಲ ಅದು ಯಾಕಂಗ ಅಳ್ತಾ ಕೂತಿದ್ದಿ? ಹೊಡೆದು ಬರ್ತೀನಿ ನಿನ್ಗೆ. ಎಲ್ಲೋದ್ರ ಆಟ ಮಾಡ್ತಾಳೆ. ಎಲ್ಲಿಗೆ ಹೋಗಿದ್ದೆ? ನಾನು ಕರ್ಕ ಹೋಗ್ದೆ ನೀನು? ಬಾಯಿ ಮೇಲೆ ಹಾಕ್ಬಿಡ್ತೀನಿ ಕಿರ್ಚಿದ್ರೆ, ಕಣ್ಣೀರು ಒರ್ಸು. ಆಗ್ಲೂ ಊಸಿ ಚಂಡಿ ಮಾಡುದ ನಿನ್ ಮಗಳು ಸೋಬಾ. ಅಮ್ಮ ಹಂಗೆ ತಕೋ, ಬಾರಿ ಹೊಟ್ಟೆ ಉರ್ಸ್ ಮಾತಾಡ್ತಾಳೆ ಸುಮ್ಮನೆ. ಏನ್ ಲಕ್ಷ್ಮಿ ಇಷ್ಟು ಜಲ್ದಿ ಬಂದ್ಬಿಟ್ಟೆ? ಅದಕ್ಕನತ್ತೆ ನಾನೇನ್ ಮಾಡನೆ ಅದಕ್ಕೆ? ನಿಮ್ಮ ಮಗನೇ ಒತ್ತು ಮಾಡಿದ್ದು. ಜಲ್ದಿ ಜಲ್ದಿ ಕೋಳಿ ಕುಯ್ರಿ ಅಂದ್ರೆ ನನಗೆ ಜಗಳ ಕಂಡ್ಕೊಳಕ್ ಬರ್ತಿದ್ರು. ಅದಕ್ಕೆ ಯಾವಾಗ ಕುಯ್ಕೊಟ್ಟಿರೋವಾಗ ಕುಯ್ಕೊಂಡು ತೊಳ್ಕೊಳಕಾಯ್ತದೆ ಅಂತ ಸುಮ್ಮನೆ ಅದೇ. ಶೋಭಾ ಬಂದ್ಲ ಅಂಗಡಿ ಗಂಟೆ ಕುಯ್ಕೊಟ್ರು, ತೊಳ್ಕ ಬಂದು ತಾಯಿ ತಗಿ ಬೋಸೆ ಮಾಡ್ಬಿಟ್ಟು ಇದು ಮಾಡ್ಬೇಕು ಕತೆ. ಸುಂಡಕದ ಇದು ಇಟ್ ಮಾಡದ, ನೀವು ಬರೋದು ಗೊತ್ತಾದ್ರೆ ಇಟ್ ಮಾಡಿ ಮಾಡ್ಬಿಡೋದ ಅನ್ಬಿಟ್ಟು ಹಂಗೆ ನೀರು ಮಡಗಿದೆ. ಇಟ್ಟ ಕೊನೆ ತಿರ್ಕೊಂಡ್ರೆ ಆಯ್ತು ತಗೊಳ್ಳಿ. ಈಗ ತಿರ್ಗ್ಬಿಟ್ಟಿರ, ಈಗ ತಿರ್ಗಿದ್ರೆ ಹಾರೈಕಿಲ್ವಾ? ಬೇಡ ಕತೆ. ಸರಿ ಬಾಡಿ ತಗಿ ತಕೊಬನ್ನಿ, ಸುಂಟಕದ ಎಣ್ಣೆ ಹೊಸಿ ಈರುಳ್ಳಿ ತಕೊಬಲ್ಲಿ ತಗಿ ಎಣ್ಣೆ ಉಯ್ದ್ಬಿಟ್ಟು ಬಾಡಾಕ್ಬಿಟ್ಟು ಈರುಳ್ಳಿ ಹಾಕ್ಬಿಟ್ಟು ಬಾಡಾಕ್ಬಿಟ್ಟು ಚೆನ್ನಾಗಿ ಸುಂಡಿಸ್ಬಿಡೋದ. ಆಮೇಲೆ ಶುಂಠಿ ಬೆಳ್ಳುಳ್ಳಿನೂ ಅರ್ಕ ಮಡಿಕೊಂಡ್ರದ ಹಾಕ್ಬಿಟ್ಟು ಚೆನ್ನಾಗಿ ಸುಂಡಿಸ್ಬಿಟ್ಟು ನಾಲ್ಕು ಉಪ್ಪು ಹಾಕ್ಬಿಟ್ಟು ಆಮೇಲೆ ಖಾರ ಆಡ್ಸ್ತಾ ಕೂತವಳೆ ಇವಳು ಕಂಬ್ಳಿ. ಆ ಖಾರ ನೀರು ಇದ್ಬಿಟ್ಟು ಚೆನ್ನಾಗಿ ಕುದಿಸ್ಬಿಟ್ಟು ಉಪ್ಪು ಎಷ್ಟು ಬೇಕಷ್ಟು ಹಾಕೊಂಡು ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ರೆ ಆಯ್ತದೆ ಕತೆ. ಕೋಳಿ ಬಾಡು ಅಲ್ವಾ ಅದು, ಅಲ್ದನೆ ಇದು ಅಂಗಡಿದು ಬೇರೆಯ, ಜಲ್ದಿ ಬೆಂದೋಯ್ತದೆ ಕತೆ. ಸರಿ ತಕೊಳ್ಳಿ, ಜಲ್ದಿ ಬೆಂದೋಯ್ತದೆ. ನಿಮ್ಮ ಮಗನ್ಗೆ ನಾಟಿ ಕೋಳಿ ತಗೊಬನ್ನಿ ಅಂತ ಹೇಳಿದ್ರೆ ಇವತ್ತನ್ ಮಡ್ದವ್ರಲ್ಲ. ಸಿಕ್ಕಿಲ್ವಂತೆ ಕೊಡು, ಎಲ್ಲೂ ಸಿಕ್ತಿಲ್ವಂತೆ ಹುಡ್ಕುದಂತೆ. ಫೋನ್ ಮಾಡಿದ್ನಲ್ಲ ಆಗ್ಲೇಯ, ಇದಕ್ಕೆ ಪೂಜೆ ಫೋನ್ ಫೋನ್ ಮಾಡಿದ. ಅವ್ವ ಕೋಳಿ ಸಿಕ್ಲಿಲ್ಲ ಏನು ಮಾಡೋಣ ಅಂತ, ಇನ್ನೇನು ಮಾಡೋಕ್ಕಾಗದು, ಇರೋ ಕೋಳಿ ತಗೋಬಪ್ಪ ಅಂತಂದೆ. ಅಲ್ಲ ಆಗ್ಲೇ ಕೇಳಿದ್ಕೆ ಕೋಳಿ ಯಾಕೆ ಕೌಚಾಕಿನಿ ಅಂತ ಹೇಳ್ಬಿಟ್ಟು ಇನ್ನೂ ತರ್ದಾನೆ ಹಂಗೆ ಇದ್ರಲ್ಲ. ಅಯ್ಯೋ ಕೋಳಿ ಕೌಚಾಕಿದ್ರಂತೆ, ಅಲ್ಲಿ ಒಂದೇ ಕೋಳಿ ಅಂತ ಕೌಚಾಕಿದ್ದು ತಂದಿತ್ತಿರುವಂತೆ ಹೆಚ್ಚಾಗಿ. ಅದಕ್ಕೆ ಒಂದೇ ಒಂದು ನಾಟಿ ಕೋಳಿ ಅಂತಲ್ಲ, ಅದನ್ನ ತಕ ಬಂದವ್ರೆ. ಅದು ನಂಗೆ ಕೌಚಕಾವಿ ಬುಡಿ ಹಟ್ಟಿಗೆ ಹೋದ್ಮೇಲೆ ಸಾಕಿ ಕಳಕಾಯ್ತದೆ. ನಿಮ್ಮ ಪಾಟಿ ಅದೇ ಸಣ್ಣ ಮರಿ ಹಂಗೆ ಮೊಟ್ಟೆಗೆ ಬಂದಿದ್ದೀನಿ ಸ್ವಲ್ಪ. ಬಾಯಿ ಮುಚ್ಚು ನೀನು. ಓ ಸೊರ್ಕ ಸೊರ್ಕ ಅಂತ ಕೂತಾವಳೆ. ಎಷ್ಟು ಹೇಳಿಲ್ಲ ನಿನ್ಗೆ ಐಸ್ ಕಿರಿ ತಿನ್ಬೇಡ ಐಸ್ ಕಿರಿ ತಿನ್ಬೇಡ ಅಂತ? ಹೇಳಿದ್ರು ಕೇಳಕ್ಕಿಲ್ಲ. ತಕಂಡ್ ತಕಂಡ್ ಚೀಪ್ತಾ ನಿಂತ್ಕೊಂಡ ಚೀಪ್ತವ. ನಿಮ್ಮ ಅಪ್ಪನ ಮೊದ್ಲು ಹೋಗಿಬೇಕು. ಕಾಸು ಕೇಳಿದಾಗೆಲ್ಲ ಕಾಸು ಕೊಟ್ಟಿ ಕೊಟ್ಟಿ ಚಂದ ಹಿಡ್ಸ್ ಮರ್ಗವಳು ನಿನ್ನ. ಕರ್ಕ ಬರಕಿಲ್ಲ ಇರು ನೀನ್ ಹಿಂಗೆ ಆಡಿದ್ರೆ. ಎಲ್ಲೋಗಿದೆ ನಾನು? ನೀನ್ ಬಿಟ್ಬಿಟ್ಟು ಹೊಂಟಾಗಿದ್ನಾ? ಅಲ್ಲ, ಬೇಕಂತ ಕಿರ್ಚಾಡ್ತಿದ್ದಿ ಸೋಬಿ. ಅಲ್ಲ, ಮಗಿನ ಜೊತೆ ಕಿರ್ಚಾಡ್ತಿದ್ಯಲ್ಲ. ಏ ಸುಮ್ಮನೆ ಇರಾಕ ಬುದ್ಧಿ ಗೊತ್ತಿಲ್ಲ ಕತೆ ನಿಂಗೆ. ಏ ಬಾರಿ ಚಂಡಿ ಬರ್ತಾಳೆ, ಚುಚ್ಚಾಕ್ಬಿಡ್ತೀನಿ. ಈಗ ಇಲ್ದೋಗಿರ್ಬೇಕಾಯ್ತು ನಿಮ್ನ. ನೀವೆಲ್ಲ ಇಲ್ದೋಗಿರೋದು ಹಬ್ಬ ಮಾಡೀನಿ ಹಬ್ಬವ. ಅಲ್ಲ ಇವಾಗ ಏನ್ ಅನ್ಕೊಂಡಿದ್ದಾಳು? ಇದು ಮಗ ಅನ್ಕೊಂಡಿದ್ದಾಳೋ ಇಲ್ಲ ಏನ್ ಅನ್ಕೊಂಡಿದ್ದಾಳು? ಹಿಂಗ್ ಬೈತಾ ಕೂತಾಳಲ್ಲ. ಇದು ಬಾಡಕಕ್ಕೆ ಸರಿ ಆಯ್ತದೆ. ಹೋಗಿ ತಗೋಬೇಕು ಬೇರೆ ಬಸ್ಸಿನ. ಇದು ನೀರು ಕಾಯಿಸಿವಿ, ಬಿಸಿ ಬಿಸಿ ನೀರು ಸೈಡ್ ಮಾಡ್ಬೇಕಾಯ್ತದೆ. ಸಾರ್ಗಿರ್ಗು ಇಕ್ಕೊಳಕಾಯ್ತದೆ, ಜಲ್ದಿ ಆಯ್ತದೆ ಬಾಡ್ಲಿ ಹೆಸರು. ಕಮಲಕ್ಕ ಪೈಪ್ಲಿ ತೆಗಿ, ಖಾರ ಆಡ್ಸ್ಕೊಟ್ಟನು ಆಗ್ಲಿಂದ ನೀನೇ ಹಾಡ್ಸಿ ಸಾಕಾಗಿದೆ. ಏನು ಸಿಕ್ಕಿಲ್ಲ, ನಾನು ಆಡ್ಸ್ಕೊತೀನಿ. ನಿನ್ನ ಮಗಳು ಸಮಾಧಾನ ಮಾಡು ಸಾಕೋಕತ್ತೆ. ಆಗ್ಲಿಂದ ಬಾ ಅತ್ತೆ ಎಷ್ಟು ಹೇಳಿದ್ರು ಕೇಳಕ್ಕಿಲ್ಲ, ಹಠ ಮಾಡ್ತಾ ಕೂತಾಳೆ, ಹೋಗಬೇಕು ಹೋಗಬೇಕು ಅಂತ. ಹಿಂಗೆ ಕನಕ ಹಿಂಗೆ ಈ ಬಾಯಿ ಹೊಟ್ಟೆ ಉರ್ಸ್ತಾಳೆ. ಅಯ್ಯೋ ಐಕ್ಳು ಇನ್ನೇನು ಮಾಡವು, ಐಕ್ಳು ಹಂಗೆ ತಾನೆ. ಸರಿ ಸಮಾಧಾನ ಮಾಡು, ಇದು ಮಾಡ್ಬಿಡಕಾಯ್ತದೆ. ಸಣ್ಣಕ್ಳು ಹಿಂಗೆಯ ಹಂಗೆಯ ಸಣ್ಣದ್ರಲ್ಲಿ ನಮ್ಮ ಇವಳ ಪೂಜಾ ಒಸಿ ಹೊಟ್ಟೆ ಉರ್ಸ್ತಿದ್ಲ. ನಾನು ಅತ್ತಾಗಿತ್ತಾಗ ಹೋಗಂಗಿಲ್ಲ. ಏನು ಚೆಂಡು ಹಿಡ್ಬಿಡೋಳು. ಈಗ ನೋಡು ಹೆಂಗ್ ತೆಪ್ಪ ಕೂತಿದ್ದಾಳು ಹಂಗೆ ಕತೆ. ಐಕ್ಳು ಒಂದು ಒಂದು ನಾಲ್ಕೈದು ವರ್ಷ ಆಗಂಟ ಚೆಂಡು ಹಿಡಿತವೆ, ತಲೆ ಕೆಡ್ಸ್ಕೊಬಿಡಕತ್ತೆ. ಸ್ಕೂಲ್ಗೆ ಹೋಯ್ತಾಳೆ ಕನಕ, ಒಂದನೇ ಕ್ಲಾಸು. ಆದ್ರೇನಾಯ್ತು ಬಿಡು, ಸಿಕ್ಕಿಲ್ಲ. ಅಲ್ಲ ಸಾಕು ಬಿಡು, ಅದಕ್ಕೇನು ಎಣ್ಣೆ ಉಯ್ತಾ ಕೂತಿದ್ದಿ, ಸಾಕು. ಅಲ್ಲ ಕಣತೆ, ಒಂದು ನಾಲ್ಕು ಕೆ ಜಿ ಬಾಡಿಗೆ ಬೇಡವಾ? ಒಂದು ಕಾಲು ಲೀಟ್ರ್ ಎಣ್ಣೆನಾರುವೆ ಸಾಕು ಕತೆ, ಕಾಲು ಲೀಟ್ರ್ ಸಾಕು. ನಾಲ್ಕೈದು ಕೆ ಜಿ ಬಾಡದೆ ಸಾಕು ಸಾಕು. ಕಂಬ್ಲಿ ಇನ್ನು ಖಾರ ಆಡ್ಸಾಗಿಲ್ವಾ? ಬರೋಣ ಆಡ್ಸ್ಕೊಡಲ್ಲ. ಏ ಬೇಡಕಂತ ತಗೊಳ್ಳಿ, ಇನ್ನೂ ಬಾಡ್ಸುಂಡಕಂತ ಆಡ್ಸಾಕ್ತೀನಿ. ಇಷ್ಟೇ ಯಾಕತ್ತಿರೋದು, ಇನ್ನು ಆಡ್ಸಿ ಆಡ್ಸಿ ಒಂದು ಬಾಟ್ಲು ಗೋರ್ ಮಡ್ಗಿವ್ನಿ. ಕಂಬ್ಲಿ ತಕಬೆಲಿ ತಕರ್ದಿರ ಕಾರ್ವ ಆಡ್ಸುಂಟ ಕೂತದ ಇಲ್ಲಿ ಸೀರ್ಗಿದ ತಕಬಲಿ ಅಲ್ಲಿ ಒಳ್ಳಲ್ಲಿರದ ಇನ್ನೊಂದ್ಸಿ ಸಂಸ್ಬಿಟ್ಟು ತಕ ಬರುವಂತೆ. ಈ ಬೋಸಿಗೆ ಹಾಕಿದ್ರೆ ಎತ್ಕೊಬಲಿ ಒಳರಿಲಿ. ಇವಳೆ ಶೋಭಾ ಅಲ್ಲಿ ಖಾರ ಆಡ್ಸ್ ಮಾಡ್ತಿದ್ದಾಳೆ, ಎತ್ಕೊಬಲಿ. ಹ್ಞೂ ತಾಳಮ್ಮ ಎತ್ಕೊಬತ್ತೀನಿ.
ಲಕ್ಷ್ಮಿ, ಹಿಟ್ಟಿನಷ್ಟು ಕುದೀತದ ನೋಡು, ಗೊತ್ತಾಯ್ತದೆ, ಹಿಟ್ಟು ತಿರ್ದು ಬಿಡುವಂತೆ.
ಇನ್ನೂ ಆಗಿಲ್ವ ಅಡ್ಗೆ? ಅಲ್ಲ, ಇಷ್ಟೊತ್ತು ಬೇಕು ಅಡ್ಗೆ ಮಾಡಕ್ಕೆ? ಅಯ್ಯ ಬಡ್ಡಿ, ಅದು ಇಷ್ಟೊತ್ತು ಮಾಡಿಯೋ?
ಇಲ್ಲ, ಯಾತಕ್ಕೆ ಅಲ್ಲಿಂದ ಕಿತ್ಕೊ ಬಂದಿ ನೀನು? ಏನು ಬಾಳ್ ಕುಯ್ ಕೊಡಕ್ಕೆ ಅಷ್ಟೊತ್ತು ಮಾಡಿದೆ ನೀನು? ಇದು ಖಾರ ಹರಿದು ಕಾಯಿ ಎಲ್ಲ ತುರ್ದು ಮಾಡೋದು ಬೇಡವಾ? ಇರು, ಇನ್ನೊಂದು ಸ್ವಲ್ಪ ಆಯ್ತು, ಹಿಟ್ಟು ತೊಳ್ಬಿಟ್ರೆ ಆಯ್ತು ಕತೆ.
ಏ ಹೊಟ್ಟೆ ಎಸ್ತಿ ಸಂಕಟ ತಕೋತದೆ, ಆಗ್ಲಿದವ ಆಮೇಲೆ ಆಮೇಲೆ ಅಂತ ಕೂತಿದ್ಯಲ್ಲವ ನೀನು.
ಅಲ್ಲ, ನಮ್ಗೇನು ಹತ್ತತ್ತು ಕೈ ಇದಾವ? ಅದೇ ಯಾಕೆ ಮಾತಾಡ್ತಾ ಇದ್ದೀರಿ? ಇರಿ, ಏ ಉಣ್ಣಿವ್ರಂತೆ, ಏನು ಹುಡ್ತಾಗ್ಲಿಂದ ಹುಂಡೆ ಇಲ್ವೇನೋ ಅನ್ನಂಗೆ ಆಡಿವ್ರಂತೆ. ಏನು ಬರ ಬಂದಿದ್ದದ ಬರ, ಸುಮ್ಮನಿರಿ, ಆಯ್ತು ಕತೆ.
ಅಲ್ಲ, ಓಸಿ ಸಿಹಿ ಅವಲಕ್ಕಿ ಪ್ರಸಾದ ಅಂದ್ಬಿಟ್ಟು ಒಂದಿಷ್ಟು ಕೊಟ್ಬಿಟ್ಟು ನೀನು ಇನ್ನೇನು ಒಟ್ಟಿಗೆ ಕೊಟ್ಟಿಲ್ಲ. ಸಂಕಟ ಇನ್ನೇನದು, ಜಲ್ದಿ ಕೊಡು.
ತಾಳ್ಳ, ಅದು ಯಾಕಂಗೆ ಆಡ್ತಿದ್ದಿ? ಆಯ್ತು ಕತೆ, ಹಿಟ್ಟು ತೊಳ್ಬಿಡ್ತಾಳೆ, ಹಿಟ್ಟು ತೊಳ್ಬಿಟ್ರೆ ಆಯ್ತು. ಹಿರ್ಚಾಡ್ಬಿಡ, ನಡಿ, ಕಾಲು ಕೈ ತೊಳ್ಕೊಬ.
ಏ, ತೊಳ್ದೀವ್ನಿ.
ಯಾರನ್ನ ಊಟ ಕರ್ಕೊಬತ್ತೀನಿ ಅಂದಲ್ಲ, ಒಮ್ಮೆ ಕರ್ಕೊಬೋಗು ಮತ್ತೆ ಎಲ್ಲರಿಗೂ ಈ ಕೂರ್ಸಿ ಕೊಟ್ಬಿಡಕಾಯ್ತದೆ.
ಹ್ಞೂ ಸರಿ ತಾಳವ.
ಲಕ್ಷ್ಮಿ, ಜಲ್ದಿ ಜಲ್ದಿ ಹಿಟ್ಟು ತೊಳ್ಬಿಡು, ಎಲ್ಲ ಕಾಯ್ಕ ಕೂತವ್ರೆ. ಅಡುಗೆನ ಆಯ್ತಲ್ಲ, ಇನ್ನೆಲ್ಲರೂ ಬಂದಾಗ ಊಟ ಕೂರಿಸ್ಬಿಟ್ಟು ಊಟ ಕೊಟ್ಬಿಡೋದ. ಶೋಭಾ, ಕಬ್ಲಿ, ಮಗ ಪೂಜಾ, ನಡ್ರಿ ಕೈ ತೊಳ್ಕೊಡಿ. ಹೋಗಮ್ಮಿ, ಐ ತೋಟ್ ಮೆಣಸಿನ್ಕಾಯಿ, ಹೋಗಿ ಕೈ ತೊಳ್ಕೊಬೋಗು. ಏ ನಡೀರಿ, ಎಲ್ಲ ಕೈ ತೊಳ್ಕೊ ಬಂದ್ಬಿಡಿ. ಸೋಬಿ ನಡಿ, ಕಂಬ್ಲಿ ನಡಿ, ನಡಿ ಪೂಜಾ, ಕೈ ತೊಳ್ಕೊಡಿ, ಎಲ್ಲ ಊಟ ಮಾಡ್ಕೊಳಕಾಯ್ತದೆ. ಏ ಗಂಡಸ್ರಿಗೆಲ್ಲ ಕೊಟ್ಬಿಡಿ, ಆಮೇಲೆ ಊಟ ಮಾಡಕ್ಕಾಯ್ತದೆ. ಏ ಬಾ, ಅವರೆಲ್ಲ ಬಂದ್ರೆ ಆಮೇಲೆ ಕೊಡಕ್ಕಾಯ್ತದೆ ಅವ್ರಿಗೆ. ಬನ್ನಿ ಕೂತ್ಕೊಳ್ಳಿ, ಊಟ ಮಾಡ್ಕೊಳ್ಳಿ. ಆಮೇಲೆ ನಮ್ಮ ಅಟ್ಟಿಯವ್ರು ಆಮೇಲೆ ಎಲ್ಲ ಕರ್ಕೊಬತ್ತೀನಿ ಅಂದಿರೋದು, ಊಟ ಗೀಟ ಮಾಡ್ಕೊಂಡು ಆಮೇಲೆ ಕರ್ಕೊಬರ್ತಾರೆ, ಆಮೇಲೆ ಕೊಡೋದಾಯ್ತದೆ. ಬನ್ನಿ ಅತ್ತೆ, ಬನ್ನಿ. ಬಾ ಲಕ್ಷ್ಮಿ, ನೀನು ಊಟ ಕೂತ್ಕೊಬಿಡು ಬೈಲಿ. ಅದೇನಂಗೆ ಕೂತಿದ್ದೀನಿ ನೀನು? ಮತ್ತೆ ನಿಮ್ಗೆಲ್ಲ ಕೊಟ್ಬಿಟ್ಟು ಆಮೇಲೆ ಉಣ್ತೀನಿ ತಗೊಳ್ಳಿ.
ಏ ಬಾ ಕುತ್ಕೊ ಉಣ್ಕೊಬಿಡತ್ತಾಗಿ.
ಏ ಬೇಡ ಕತೆ, ನೀವು ಊಟ ಮಾಡಿ, ನಾನು ಆಮೇಲೆ ಮಾಡ್ತೀನಂತೆ. ಅಕ್ಕ ಬಾ, ಬಕ್ಕ ಊಟ ಮಾಡ್ಕೊ ಬಾ ನೀನುವೆ. ನಾವು ಕೂತ್ಕೊಂಡು ಉಂಡ್ಬಿಟ್ಟು ನೀನು ನಮಗೆ ಆಗಿನ ಕೆಲಸ ಮಾಡಿದ್ದಾನೆ. ಇಲ್ಲ ಕತೆ, ಊಟ ಮಾಡಿ, ನಿಮ್ಗೆಲ್ಲ ಹಾಕೊಟ್ಬಿಟ್ಟು ಆಮೇಲೆ ಊಟ ಮಾಡ್ತೀನಂತೆ. ಅಲ್ಲ ನಾಗರಾಜ, ಅದೇನೋ ಬರ್ತಾರೆ ನಮ್ಮ ಫ್ರೆಂಡ್ಗಳೆಲ್ಲ ಬಂದಲ್ಲ ಎಲ್ಲ.
ಏನದು ಅರ್ಧ ಗಂಟೆ ಬರ್ತೀನಿ ಅಂದ್ರು ಕಣಮ್ಮ.
ಹ್ಞೂ ಸರಿ ಕತೆ, ಊಟ ಮಾಡ್ಕೊ ನೀನು. ಆಮೇಲೆ ನಿನ್ನ ಫ್ರೆಂಡ್ಗೆ ಬಂದಮೇಲೆ ಆಮೇಲೆ ಕೊಟ್ಬಿಟ್ಟು ಅವ್ರು ಬರೋ ಗಂಟೆ ಲಕ್ಷ್ಮಿ ನೀನು ಊಟ ಮಾಡ್ಕೊಬಿಡು. ಅವ್ರು ಬಂದಮೇಲೆ ಸುಮ್ಮನೆ ಅವ್ರಿಗೆ ಕೊಟ್ಬಿಟ್ಟು ಸುಮ್ಮನೆ ಅವ್ರು ಹೋಗೋ ಗಂಟೆ ಕೈ ಕುತ್ಕೊಳಕ್ಕೆ ಆಯ್ತಿಲ್ಲ, ನೀನು ಉಳ್ಕೊ. ಅವ್ರು ಬಂದಮೇಲೆ ಅವ್ರಿಗೆ ಕೊಟ್ಬಿಟ್ಟು ಕಾಲ್ಗಿಲಿ ಮಾಡ್ಕೊಂಡು ಬೋಸಿಯ ತೊಳ್ಕೊಂಡು ಎತ್ತರ ಕಡೆಗೆ ತಗೊಂಡು ಹೋಗಕ್ಕಾಯ್ತದೆ. ಮತ್ತೆ ಸಾರಂತೂ ಓಸಿ ಚೆನ್ನಾಗಿಲ್ಲ, ಭಾರಿ ಚೆನ್ನಾಗದೆ. ಓ ಹೊಲ್ದಲ್ಲಿ ಮಾಡೋದು ಅಲ್ವಾ, ಆಮೇಲೆ ಪರ ಬೇರೆಯ ಭಾರಿ ಚೆನ್ನಾಗಿರ್ತದೆ. ಹ್ಞೂ ಊಟ ಮಾಡಿ ಎಲ್ಲ ಅಚ್ಚುಕಟ್ಟಾಗಿ. ಲಕ್ಷ್ಮಿ ನೀನು ಹಾಕ ಬಂದ್ಬಿಡತ್ತಾಗಿ. ಇಷ್ಟು ಬಾಗರಿತಾ ಇದ್ದೀರಲ್ಲ ತಾಳಿ, ಹಾಕ ಬಂದ್ಬಿಡ್ತೀನಿ. ಮುಂದುವರಿಯುವುದು ಹಂಗೆ ವಿಡಿಯೋ ಹಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಲೈಫ್ ಚಾನಲ್ ಬಂದು ನಾಗಕ್ಕ ಸ್ಟೋರಿ, ಮಾಲ ಸ್ಟೋರಿ ಅದಲ್ಲ, ಅದಕ್ಕೂ ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ. ಬರೋದ ಮತ್ತೆ.